ನಮಸ್ಕಾರ ಸ್ನೇಹಿತರೆ, ನಟ ಗುಲ್ಶನ್ ದೇವಯ್ಯ ಅವರು ಮೂಲತಃ ಬೆಂಗಳೂರಿನವರು. ಇಂಗ್ಲಿಷ್ ರಂಗಭೂಮಿಯಲ್ಲಿ ಸಕ್ರಿಯವಾಗಿದ್ದ ಗುಲ್ಶನ್ ನಂತರ ಅವಕಾಶಗಳನ್ನ ಅರಸಿ ಮುಂಬೈಗೆ ತೆರಳಿದರು. ಕೊಡವ ಕುಟುಂಬದಲ್ಲಿ ಜನಿಸಿದ ಗುಲ್ಶನ್ ಅವರ ತಂದೆ ಹೆಸರು ದೇವಯ್ಯ, ತಾಯಿ ಹೆಸರು ಪುಷ್ಪಲತಾ. ಸೆಂಟ್ ಜೋಸೆಫ್ ಇಂಡಿಯನ್ ಹೈಸ್ಕೂಲ್ನಲ್ಲಿ ಶಿಕ್ಷಣ ಪಡೆದ Gulshan National Institute Fashion Technology and Designing ನಲ್ಲಿ ಪದವಿಯನ್ನ ಪಡ್ಕೊಂಡಿದ್ದಾರೆ. ನಟ ಗುಲ್ಶನ್ ದೇವಯ್ಯ ಅವರ ಮೂಲ ಹೆಸರು ಕಂಬೆಯಂಡ ದೇವಯ್ಯ ಗುಲ್ಶನ್. ಗುಲ್ಶನ್ ದೇವಯ್ಯ ಅವರಿಗೆ ಈಗ ನಲವತ್ತೇಳು ವರ್ಷ ವಯಸ್ಸಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಮೇ ಇಪ್ಪತ್ತೆಂಟರಂದು ಗುಲ್ಶನ್ ಬೆಂಗಳೂರಿನಲ್ಲಿ ಜನಿಸಿದರು. ಭಾರತೀಯ ಮೂಲದ ಗ್ರೀಸ್ ನಟಿ ಕಲ್ಲಿರೋಯಿ ಜಿಯಾಫೆಟಾ ಅವರನ್ನ ಗುಲ್ಶನ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಮದುವೆ ಆದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ವಿಚ್ಛೇದನ ಪಡ್ಕೊಳ್ತಾರೆ. ಎರಡ್ ಸಾವಿರದ ಹತ್ತರಲ್ಲಿ ತೆರೆಕಂಡ ಅನುರಾಗ್ ಕಶ್ಯಪ್ ಅವರ That Girl in Yellow Boots ಸಿನಿಮಾದ ಮೂಲಕ ಪೂರ್ಣ ಪ್ರಮಾಣದಲ್ಲಿ ಬಾಲಿವುಡ್ ಗುಲ್ಶನ್ ಪರಿಚಯಗೊಂಡಿದ್ದಾರೆ. ಹಲವು ಹಿಂದಿ ಸಿನಿಮಾಗಳ ಜೊತೆಗೆ ವೆಬ್ ಸರಣಿಗಳಲ್ಲೂ ಗುಲ್ಶನ್ ದೇವಯ್ಯ ಕಾಣಿಸಿಕೊಂಡಿದ್ದಾರೆ. ಮೂಲತಃ ಕನ್ನಡ ನಟ ಆಗಿದ್ರು ಕೂಡ ಗುಲ್ಶನ್ ದೇವಯ್ಯ ಇವರಿಗೂ ಸ್ಯಾಂಡಲ್ವುಡ್ಗೆ ಕಾಲಿಟ್ಟಿರಲಿಲ್ಲ. ಇದೀಗ ಕಾಂತಾರ ಚಾಪ್ಟರ್ ಒಂದು ಮೂಲಕ ಕನ್ನಡ ಚಿತ್ರರಂಗಕ್ಕೆ ಬಂದಿದ್ದಾರೆ. ಕಾಂತಾರ ಚಾಪ್ಟರ್ ಒಂದು ಸಿನಿಮಾದಲ್ಲಿ ಕುಲಶೇಖರ ಎಂಬ ಕಳ್ಳನ ಪಾತ್ರದಲ್ಲಿ ಗುಲ್ಶನ್ ದೇವಯ್ಯ ಕಾಣಿಸಿಕೊಂಡಿದ್ದು ಅವರ ನಟನೆಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.